ಬಾಬಾರ ರಸಿಕ ನೋಡೆನ್ನ ಈ ತಳುಕ, ಕೈ ಚಳಕ ಮೈ ಪುಳಕ ಆ ಚಳುಕ.
ಮದ್ದಾನೆ ನಾನಾಗಿ ಮದವೇರಿ ಬಂದೆ, ಮದಧಾರಿ ನಿನ್ನಲ್ಲಿ ಮದವನ್ನು ಕಂಡೆ. ಹುಚ್ಚೆತ್ತು ಗೀಳಿಟ್ಟು ಹೊತ್ತಾರೆ ತನಕ, ಜಲದಲ್ಲಿ ಜಗ್ಗಾಡಿ ಮಾಡೋಣ ಜಳಕ.
ನಮಸ್ಕಾರ ವೀಕ್ಷಕರೇ, ಗುಬ್ಬಿ HONEY TRAP ಮಳ್ಳಿ ನೀಶಾ ಜೈಲು ಪಾಲು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಫೇಸ್ಬುಕ್ನಲ್ಲಿ ಪರಿಚಯ ಆಗೋದು, ಚಾಟಿಂಗ್ ಮಾಡೋದು, ವಾಟ್ಸಪ್ ತಗೊಳೋದು, ನಂತರ ಸಲಿಗೆ ಬೆಳೆಸೋದು, ಅಲ್ಲಿ ಇಲ್ಲಿ ಕರೆಯೋದು, ಜೊತೆಗೆ ಅಂತಿಂತ ಫೋಟೋಗಳನ್ನ ತೆಗೆಸ್ಕೊಳೋದು, ಆಮೇಲೆ ಆ ಚಾಟಿಂಗ್ಗಳನ್ನ ಇಟ್ಕೊಂಡು ಇಲ್ಲಿ ಬ್ಲ್ಯಾಕ್ ಮೇಲ್ ಮಾಡೋದು, HONEY TRAP ಮಾಡೋದು, ಇದೇ ರೀತಿಯಾಗಿತ್ತು ಗುಬ್ಬಿ ಪಟ್ಟಣ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿ. ಸುಮಾರು ದಿವಸ ಆಕೆ ಜೊತೆಗೆ ಫೇಸ್ಬುಕ್ನಲ್ಲಿ ಪರಿಚಯ ಆಗಿ ಚಾಟಿಂಗ್ ಮಾಡಿ ನಂತರ ಹಣವನ್ನ ಕಳೀತಾ ಹೋದ. ಯಾಕಂದ್ರೆ ಆಕೆಯಲ್ಲಿ ಹಣ ಹಾಕೋದು, ಜೊತೆಗೆ ಅಲ್ಲಿ ಇಬ್ಬರು ಆಕೆಯ ಜೊತೆಗೆ ಗುಬ್ಬಿಯ ಭರತ್ ಹಾಗೆ ಬಿಳಿಕಲ್ ನಿವಾಸಿ ಬಸವರಾಜ್ ಅಂತ ಹೇಳಿ ಸೇರ್ಕೊಂಡಿದ್ರು. ಸಣ್ಣ ಸಣ್ಣ ಗಾಳ ಯಾಕೆ ಹಾಕ್ತಿ, 20 ಲಕ್ಷಕ್ಕೆ ಹಾಕು ಅಂತ ಹೇಳಿದಾಗ ಕಡೆಗೆ ಅಲ್ಲಿ ಆತನಿಗೆ ರೋಸಿ ಹೋಗಿ ಆ ವಿಡಿಯೋಗಳು ಅಂದ್ರೆ ಕೆಟ್ಟ ಕೆಟ್ಟದಾಗಿ ವಿಡಿಯೋ ಮಾಡ್ಕೊಂಡಿರ್ತಾರೆ, ಅವನ್ನೆಲ್ಲ ತೋರಿಸಿ ಹೆದರ್ಸಿದ ಮೇಲೆ 20 ಲಕ್ಷ ಎಲ್ಲಿಂದ ತರಲಿ ಅಂತ ಹೇಳಿ ಆತಗೆ ಅನ್ಸಿರ್ಬೇಕು. ಗುಬ್ಬಿಯ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾನೆ. ನಂತರ ಗೊತ್ತಾಗತ್ತೆ ಆಕೆ ಹಿಂದೆ ಇಬ್ಬರಿದ್ದಾರೆ ಅಂತ ಹೇಳಿ. ಈಗ ಎಲ್ಲರನ್ನು ಜೈಲಿಗೆ ಕಳಿಸಿದ್ದಾರೆ ಗುಬ್ಬಿಯ ಠಾಣೆಯ ಇನ್ಸ್ಪೆಕ್ಟರ್. ಇಲ್ಲಿ ಒಂದೇ ಮಾತು ಹೇಳಬೇಕು ಅಂತಂದ್ರೆ, ಇಂಥ ಪ್ರಕರಣಗಳು ನೀವು ಮುಚ್ಚಿಟ್ಕೊಂಡಂಗೆಲ್ಲ ಬಹಳ ವಿಪರೀತಕ್ಕೆ ಹೋಗ್ತದೆ. ನಮ್ಮಲ್ಲಿ ಕೂಡ ಮೊನ್ನೆ ಕೆಲವೊಂದು ಕೇಸ್ ಬಂದಿದ್ವು. ಆದ್ರೆ ಒಂದೇ ವಿಶೇಷ ಅಂತಂದ್ರೆ ಅಲ್ಲಿ ಆತ ಸ್ಟೇರಿಂಗ್ ಇಟ್ಕೊಳೋ ಬದಲು ಇನ್ನೊಂದು ಹಿಡ್ಕೊಂಡ, ಜೊತೆಗೆ ಆಕೆನೂ ಹಂಗೆ ಇದ್ಲು, ಆತನೂ ಹಂಗೆ ಇದ್ದ, ಆ ಮನೆಯವರೆಲ್ಲ ಬಹಳ ಒಳ್ಳೆಯವರು ಇದ್ರು. ಹಿಂಗಾಗಿ ಅದು ಏನೋ ಆಯ್ತು, ನಾವು ಕೂಡ ಅದನ್ನ ಕೈಬಿಟ್ವಿ. ಇಲ್ಲಿ ಒಂದೇ ವಿಶೇಷ ಏನಂತಂದ್ರೆ, ಇಲ್ಲಿ ಆತ ಧೈರ್ಯದಿಂದ ಸ್ಟೇಷನ್ಗೆ ಹೋದ, ಅವೆಲ್ಲ ತೋರಿಸಿದ, ಹಿಂಗಾಗ್ಯದ ನೋಡಿ ಸ್ವಾಮಿ ನಮಗೆ ಅಂತ ಹೇಳಿ. ಕಡೆಗೆ ಈ ಹನಿ ಟ್ರಾಪಿಗೆ ಒಂದು ಎಂಡ್ ಬಂತು. ಬಟ್ ಇಲ್ಲಿ ಅಣ್ಣಪ್ಪ ಸ್ವಾಮಿ ಏನಿದ್ದಾರಲ್ಲ, ಆತ ಕಳ್ಕೊಂಡಿದ್ದೆ ತುಂಬಾ ಇಲ್ಲಿ ಮರ್ಯಾದೆ ಜೊತೆಗೆ ಆತನ ಹಣವನ್ನು ಕಳ್ಕೊಂಡ. ಈಗಾದ್ರೂ ಕೂಡ ಆಕೆ ಒಳಗಡೆ ಹೋಗಿದ್ದಾಳೆ. ಈತನಿಗೆ ನೋಡಿದ್ರೆ ಎಷ್ಟು ಹೋಯ್ತಪ್ಪ ಅನ್ನೋ ರೀತಿಯಲ್ಲಿ ನಗೆಯಾಡ್ತಾ ಇದ್ದಾರೆ ಮಂದಿ. ಎಲ್ಲ ಚಿತ್ರಣವನ್ನ ಜೊತೆಗೆ ಏನೇನಾಯ್ತು ಅಂತ ಹೇಳಿ ಗರುಡ ನೋಟದಲ್ಲಿ ನಿಮಗೆ ತೋರಿಸುತ್ತೆ, ಬನ್ನಿ. ನಮಸ್ಕಾರ ವೀಕ್ಷಕರೇ, ತುಮಕೂರು ಗುಬ್ಬಿ ಮಳ್ಳಿ ಮಳ್ಳಿ ನಿಶಾ ಜೈಲು ಪಾಲು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈಗ HONEY TRAP, black ಮೇಲ್ ಇದಕ್ಕೆ ಕೆಲವು ಹೆಂಗಸರು ನಿಂತ್ಕೊಂಡಿದ್ದಾಳೆ ಅನ್ನೋದೇ ದುರಂತ.
ಮೊನ್ನೆ ತಾನೇ ಮಹಿಳಾ ದಿನಾಚರಣೆ ಆಚರಣೆ ಆಯಿತು. ಇಲ್ಲಿ ನಿಶಾ ಅಂತ ಈಕಿ ಆ ಕ್ಯಾತಸಂದ್ರದವಳ ಮೂಲ. ಗುಬ್ಬಿಯ ಓರ್ವ ಜೊಲ್ಲು ಪಾರ್ಟಿಯನ್ನ ಈಕೆ ಫೇಸ್ಬುಕ್ನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾಳೆ. ಆತ ಫಸ್ಟು ಹಾಯ್ ಅಂತ ಬರ್ತಾನೆ, ಇನ್ಬಾಕ್ಸಿಗೆ ಹಲೋ ಅಂತ ಬರ್ತಾನೆ. ನಂತರ ಒಂದಿಷ್ಟು ಚಾಟಿಂಗ್, ಹಾಗೆ ಒಂದಿಷ್ಟು ಜೊಲ್ಲು ಸುರಿಸ್ತಾ ಸುರಿಸ್ತಾ ವಾಟ್ಸಪ್ ನಂಬರ್ ಎಕ್ಸ್ಚೇಂಜ್ ಆಗ್ತವೆ. ಈಕೆ ಒಂದು ರೀತಿಯಿಂದ ಹ್ಯಾಬಿಚುವಲ್ ಅಂತ ಹೇಳ್ಬೋದು. ಈಕೆಯ ಆ ಪೇಶ ಅಂತರ ಅಥವಾ ದಂಧೆನೇ ಅದು. ಫೇಸ್ಬುಕ್ನಲ್ಲಿ ಒಳ್ಳೊಳ್ಳೆ ಪ್ರೊಫೈಲ್ ನೋಡೋದು, ಆ ಕುರಿಗಳಿಗೆ ಗಾಳ ಹಾಕೋದು. ನಿಶಾ ಗೌಡ ಅನ್ನೋ ಒಂದು ಅಕೌಂಟ್ನಿಂದ ಆಕೆಗೆ ಒಂದು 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 ರೀತಿಯಿಂದ ಆಟ ಆಡೋದೇ ಕಾಯಕ ಅಂತ ಹೇಳ್ಬೋದು. ಇಲ್ಲಿ ಮಾಜಿ ಅಧ್ಯಕ್ಷ, ಇಲ್ಲಿ ಗುಬ್ಬಿ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷ ಅಣ್ಣಪ್ಪ ಸ್ವಾಮಿ ಅಂತೇಳಿ ನೀವು ನೋಡ್ಬೋದು ಆತನ್ನ. ಫೇಸ್ಬುಕ್ನಲ್ಲಿ ಒಂದು ರಿಕ್ವೆಸ್ಟ್ ಬಂತು. ಆತನ ಬಾಯಿಗೆ ಲಾಡು ಬಂದು ಬಿತ್ತ ಅನ್ನಂಗಾಯ್ತು. ಯಾಕಂದ್ರೆ ಈ ಲುಂಗಿಯ ರಿಕ್ವೆಸ್ಟ್ ಬೇಗ ಆತ ತಗೊಳ್ತಾ ಇದ್ನಲ್ಲೋ ಗೊತ್ತಿಲ್ಲ, ಲಂಗದ ರಿಕ್ವೆಸ್ಟ್ ಮಾತ್ರ ಬೇಗ ಒಪ್ಪಿಕೊಂಡು ಬಿಟ್ಟ. ಯಾಕಂದ್ರೆ ಹೇಳ್ತಾರಲ್ಲ, ಇಲ್ಲಿ ಅಂಗಿಗಿಂತ ಈ ನೈಟಿಗಳು ಅದ್ರ ಮೇಲೆನೆ ಸ್ವಲ್ಪ ಜಾಸ್ತಿ ಗಮನ, ಯಾಕಂದ್ರೆ ಅದು ಹಂಗೆ. ಈತ ತಗೊಂಡ್ಮೇಲೆ ಅಲ್ಲಿ ನಂತರ ಚಾಟಿಂಗ್ ಆಗ್ತದೆ, ವಾಟ್ಸಪ್ ಬರ್ತದೆ. ವಾಟ್ಸಪ್ನಲ್ಲಿ ಚಿನ್ನು ಮುನ್ನು ಅಂತ ಹೇಳಿ ಪೋಲಿ ಆಟಗಳು ಶುರುವಾಗ್ತವೆ. ಆಕೆ ಆತನನ್ನ ಅಲ್ಲಿ ಬಾ ಇಲ್ಲಿ ಬಾ ಅಂತ ಕರೀತಾಳೆ. ಈತ ಒಂದು ರೀತಿಯಿಂದ ಆ ಮಾಯಾ ಮೃಗದಂಗೆ ಹೊಂಟು ಬಿಡ್ತಾನೆ. ಲಾಡ್ಜ್ ರೂಮ್ ಅಂತ ಕರೆದು ಮಲಗಿ ಅಲ್ಲಿ ರಾಸಲೀಲೆಯ ವಿಡಿಯೋಗಳನ್ನ ಚಿತ್ರೀಕರಣ ಮಾಡ್ಕೊಂತಾಳೆ. ಹಾಗೆ ಈ ಚಾಟಿಂಗ್ ಏನ್ ಮಾಡಿರ್ತಾರಲ್ಲ ಅವನ್ನೆಲ್ಲ ಸ್ಕ್ರೀನ್ ಶಾಟ್ ಅವು ಇವು ಹೊಡೆದು ಇಟ್ಕೊಂಡಿರ್ತಾಳೆ. ನಂತರ ಶುರು ಆಗತ್ತೆ ಆಟ. ಈಗ ಅಣ್ಣಪ್ಪ ಅಯ್ಯಯ್ಯಪ್ಪ ಅಂದ್ಬಿಡ್ತಾನೆ. ಯಾಕಂದ್ರೆ ಆತನಿಗೆ ಬ್ಲ್ಯಾಕ್ ಮೇಲ್ ಶುರು ಆಗ್ತದೆ. ಇಲ್ಲಿ ಈಗ ಈಕೆಗೆ ಇಬ್ಬರು ಸಾಥ್ ನೀಡ್ತಾರೆ. ಈ ಗುಬ್ಬಿಯ ಭರತ್ ಅಂತ ಹೇಳಿ, ಈ ಬಿಳಿಕಲ್ ಕಾಲನಿಯ ನಿವಾಸಿ ಬಸವರಾಜ್ ಅಂತ ಹೇಳಿ. 1000, 2000, 10,000 ತಗೊಂಡು ಏನ್ ಮಾಡ್ಬೇಕು ತಂಗಿ, 20 ಲಕ್ಷಕ್ಕೆ ಒಂದು ಕೊಕ್ಕೆ ಹಾಕ್ಬಿಡೋಣ ಅಂತ ಹೇಳಿ, ಇಲ್ಲಾಂದ್ರೆ ಅವೆಲ್ಲ ಅಪ್ಲೋಡ್ ಮಾಡ್ಬಿಡ್ತೀವಿ ಅಂತ ಹೇಳಿ ನಾವು ಹೆದರ್ಸ್ತೀವಿ ಅಂತ ಹೇಳಿ ಫಸ್ಟು ಅವೆಲ್ಲ ಕೆಟ್ಟ ಕೆಟ್ಟ ವಿಡಿಯೋಗಳನ್ನ ಅವನಿಗೆ ಬಿಡ್ತಾರೆ ವಾಟ್ಸಪ್ಪಿಗೆ. ಒಂಚೂರು ಗಾಬರಿ ಆಗ್ತಾನೆ, ಯಾಕಂದ್ರೆ ಮನೆ ಮಠ ಎಲ್ಲ ಅವ್ರಿಗಿರ್ತವೆ. ನೋಡ್ತಾರೆ ನೋಡ್ತಾರೆ, ಆದಷ್ಟು ಏನಾಗ್ತದೆ ಅಂತ ನೋಡ್ತದೆ. ಅಲ್ಲಿ ಹನಿ ಟ್ರ್ಯಾಪು ಬ್ಲ್ಯಾಕ್ ಮೇಲ್ ಕಡೆಗೆ ಆತನನ್ನ ಗುಬ್ಬಿ ಪೊಲೀಸ್ ಠಾಣೆವರೆಗೂ ಎಳ್ಕೊಂಡು ಹೋಗ್ತದೆ. ಯಾಕಂದ್ರೆ 20 ಲಕ್ಷ ಆತ ಕೊಡಬೇಕಾಗಿರ್ತದೆ. 20 ಲಕ್ಷಕ್ಕೆ ಒಂದು ರೀತಿಯಿಂದ ನನಗೆ ಆಗೋದಿಲ್ಲ ಅನ್ನೋ ಅರ್ಥದಲ್ಲಿ ಆತ ಹೋಗ್ತಾನೆ. ಇಲ್ಲಿ ಆತನ ಜೊತೆ ಬೆತ್ತಲೆ ಮಲಗಿದ ವಿಡಿಯೋ ತೋರಿಸಿ ತೋರಿಸಿ ಈಕೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಹೋದಾಗೆಲ್ಲ ಇನ್ನು ಆಗೋದಿಲ್ಲ ಅಂತ ಹೇಳಿ ಆತ ಈಗ ಆಕೆಯ ಮೇಲೆ ಯಾರು ನಮ್ಮ ಈ ಕಹಾನಿಯ ವಿಲನ್ ಏನಿದಲ್ಲ ನೀಶಾನ್ ಮೇಲೆ ಒಂದು ದೂರನ್ನ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಕೊಡ್ತಾನೆ. ಅಲ್ಲಿಂದ ಒಂದು ರೀತಿಯಿಂದ ತನಿಖೆ ಶುರು ಆಗ್ತದೆ. ಕಡೆಗೆ ಯಾರ್ಯಾರು ಈ ರೀತಿಯಿಂದ ಅದರಲ್ಲಿ ಆಕೆ ಜೊತೆಗೆ ಇದ್ದಾರೆ, ಇನ್ವಾಲ್ವ್ ಯಾರಿದ್ದಾರೆ ಅಂತ ನೋಡಿದಾಗ ಈ ಇಬ್ರು ಆಸಾಮಿಗಳು ಜೊತೆಗೆ ಆಕೆಯನ್ನ ಕರ್ದಂಗ್ ಮಾಡಿ ಆಕೆಯನ್ನ ಟ್ರ್ಯಾಪ್ ಮಾಡಿಕೊಂಡು ಆಕಿದ ಅಲ್ಲಿ ಏನ್ ವಿಡಿಯೋಗಳಿರ್ತಾವೆಲ್ಲ ಎಲ್ಲ ನೋಡಿ ಆಕೆ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗ್ತದೆ. ಕಡೆಗೆ ಹೇಳ್ತಾರಲ್ಲ, ಡ್ಯಾನ್ಸಿಂಗ್ ಕಾರ್ ಡ್ಯಾನ್ಸಿಂಗ್ ಕಾರ್ ಅಂತೇಳಿ PK ನಲ್ಲಿ ನೀವು ನೋಡಿರ್ತೀರಿ. ಕಾರ್ನಲ್ಲೇ ಕೆಲವೊಂದು ಕಾರೋಬಾರುಗಳು ನಡೆದಿರ್ತವೆ, ನಿಮ್ಗೆ ಗೊತ್ತಿರಬೇಕು. ಕಾರ್ ಯಾಕೆ ಡ್ಯಾನ್ಸ್ ಮಾಡ್ತದೆ? ತಂತಾನೆ ಮಾಡಂಗಿಲ್ಲ, ಇಬ್ರು ಯಾರೇ ಡ್ಯಾನ್ಸ್ ಮಾಡಿಸ್ತಿರ್ತಾರೆ. ಈಗ ಆ ಕಾರ್ನಿಂದ ಆಕೆ ಪೊಲೀಸರ ಜೀಪನ್ನ ಹತ್ತಿ ಜೈಲು ಪಾಲಾಗಿದ್ದಾಳೆ. ಹೋಗೋವಾಗ ಕೊಂಚ ಅಳ್ತಾಳೆ, ಹಂಗ ಆಗ್ಬಾರ್ದು ಅಂದ್ರೆ ಹಂಗೆ ನಾನು ಆಗ್ಬಾರ್ದಾಗಿತ್ತು ಅಂತ ಅಳ್ತಾಳು, ಅಥವಾ 20 ಲಕ್ಷ ಹೋಯ್ತಲ್ಲ ಈ ಬಡ್ಡಿ ಮಗನಿಂದ, ಬೇರೆ ಬೇರೆ ಕುರಿಗಳು ಕೂಡ ಸಿಗ್ಲಾರ್ದಂಗ ಆಯ್ತು ಅಂತ ಹತ್ಲೋ ಗೊತ್ತಿಲ್ಲ. ಕಡೆಗೆ ಇವರಿಬ್ರು ಈ ಬಸವರಾಜ್ ಹಾಗೆ ಇಲ್ಲಿ ಭರತ್ ಕೂಡ ಅವ್ರನ್ನ ಟ್ರ್ಯಾಪ್ ಮಾಡಿದ್ದಾರೆ. ಇವೆಲ್ಲ ಆದ್ಮೇಲೆ ಇಲ್ಲಿ ಇನ್ನೊಂದು ಮಾತು ಹೇಳಬೇಕು, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ನೊಂದು ಎಲ್ಲೆಲ್ಲಿಂದನೂ ರಿಕ್ವೆಸ್ಟ್ಗಳು ಬರ್ತವೆ ವೀಕ್ಷಕರೇ. ನಿಮ್ಮ ಕಂಟ್ರೋಲನ್ನು ನೀವು ಇಟ್ಕೊಳ್ಳಿಲ್ಲ ಅಂತಂದ್ರೆ ಕಡೆಗೆ ಗೊತ್ತಿಲ್ಲಾರ್ದಂಗೆ ಚಾಟಿಂಗ್ ಮಾಡೋದು, ಮನೆಯಲ್ಲಿ ಎಲ್ಲರಿಗೂ ಒಂದು ರೀತಿಯಿಂದ ಅವರ ಕಣ್ಣಿಗೆ ಧೂಳನ್ನ ಹಾಕಿ ನೀವು ಮಾಡ್ತಾ ಹೋದಂಗೆಲ್ಲ ಆ ಧೂಳು ಸರಿದಾಗ ಇಡೀ ಜಗತ್ತೇ ನಿಮ್ಮನ್ನ ನೋಡಿ ನಗಂಗ ಆಗ್ತದೆ. ಹಂಗಾಗ್ಬಾರ್ದು, ಹುಷಾರಾಗಿರ್ರಿ. ಯಾಕಂದ್ರೆ ಫೇಸ್ಬುಕ್ ಏನಿದೆಯಲ್ಲ ಅಲ್ಲಿ ಫೇಕ್ ಅಕೌಂಟ್ಗಳು ಕೂಡ ತುಂಬಾ ಇರ್ತವೆ. ಈಗ ನಿಶಾ ಗೌಡ ಏನಿರ್ತಲ್ಲ, ನಿಶಾ ಇಲ್ಲಿ ಈಗ ನಶೆಯನ್ನ ಅವನಿಗೆ ಏರಿಸಿ ನಶೆ ಇಳಿದು ಆತನಿಗೂ ಕೂಡ ಒಂದು ರೀತಿಯಿಂದ ಮುಜುಗರ. ಯಾಕಂದ್ರೆ ಆತ ಈಗ ಗುಬ್ಬಿಯ ಮಾಜಿ ಅಧ್ಯಕ್ಷ ಇದ್ದಾನೆ ಪಟ್ಟಣ ಪಂಚಾಯತಿದ್ದು. ಯಾರಾದ್ರೂ ನೋಡಿದ್ರೆ 100% ಈಗ ನಗ್ತಾರೆ. ಯಾಕೆ ಗೊತ್ತಾ? ಅಯ್ಯೋ ನಿನಗೆ ಹಿಂಗಾಗಿದ್ದಲ್ಲ ಅಂತ ಹೇಳಿ, ಅರೆ ಇದೇನು ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಿ, ಜೊತೆಗೆ ನಾವು ಹೇಳ್ತಾ ಇದ್ದೀವಿ. ಈಕೆಯನ್ನ ನೋಡಿದ್ಮೇಲೆ ನಿಮಗನ್ನಿಸ್ತದೆ ಈಕೆಯ ರಿಕ್ವೆಸ್ಟ್ ಪ್ರಾಯಶಃ ನಿಮಗೂ ಬಂದಿರಬಹುದು. ನೀವು ಅಕ್ಸೆಪ್ಟ್ ಮಾಡಿಲ್ಲ ಅಂತಂದ್ರೆ ನೀವು ಇಲ್ಲಿ ಇನ್ನೊಂದು ಗುಬ್ಬಿಯ ಬಕ್ರ ಆಗ್ಲಿಲ್ಲ ನೀವು. ಯಾಕಂದ್ರೆ ಇಲ್ಲಿ ಈ ಅಣ್ಣಪ್ಪ ಸ್ವಾಮಿಯ ಈ ಫಜೀತಿ ಏನಂದ್ರೆ ಆಕೆಯನ್ನು ಒಳಗೆ ಹೋಯ್ತು, ಆದ್ರೆ ಅವರು ಮಾಡಿದ್ದು ಫಜೀತಿನ ನೋಡಿದ್ರೆ ಆತ ಸತ್ತು ಸತ್ತು ಒಂದು ರೀತಿಯಿಂದ ಬದುಕಿದಂಗೆ ಆಯ್ತು. ಈಗ ಫೇಸ್ಬುಕ್ನಲ್ಲಿ ಎಲ್ಲರಿಗೂ ಒಂದೇ ಅಲರ್ಟ್ ಮಾಡೋದು, ನೀವು ಅಕ್ಸೆಪ್ಟ್ ಮಾಡುವಾಗ ಅದನ್ನ ಉತ್ತಮ ರೀತಿಯಲ್ಲಿ ನೀವು ನಡ್ಸ್ಕೊಂಡೋಗಿ ನಿಮ್ಮ ಅಕೌಂಟನ್ನು. ಆದರೆ ನೀವು ಈ ರೀತಿ ಇನ್ಬಾಕ್ಸ್ ಚಾಟಿಂಗ್ ಶುರುವಾಗಿ ವಾಟ್ಸಪ್ ಅವ್ರಿಗೆ ಬಂದ್ರೆ ಮಾತ್ರ ಮತ್ತೆ ನಿಶಾ ಕಾದಿದ್ದಾಳೆ, ಹುಷಾರ್.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.